ಕೊಂಡು ನಾನು ರಾಜಕಾರಣ ಮಾಡಿದ್ದೀನಪ್ಪ. ನಾನು ನಿಜವಾಗಿ ಯಾವತ್ತೂ ಕೂಡ ಅವ್ರು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾವ ಸಮಾಜಕ್ಕೂ ಮಾಡಿಲ್ಲ. ಇವರು ನಾನು ಬೆಳೆ. ಆಮೇಲೆ ಇನ್ನೊಂದು ಭಾಳ ವಿಚಿತ್ರವಾದಂಥದ್ದು ಅಂದರೆ ನಮ್ಮ ಜಿಲ್ಲೆಯಲ್ಲಿ ಬಸನಗೌಡರ ಮಂತ್ರಿ ತಪ್ಪಿದವ್ ನಾನೇ ಅಂತ ಹೇಳ ಒಂದೊಂದಾಗಿ ಬಿಡಿಸಿ ಹೇಳ್ತೀನಿ. ಬಸವರಾಜ್ ಅವರು ಯತ್ನಾಳ್ ಅವ್ರಿಗೆ ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ, ಈಗೂ ಮಾಡಿಲ್ಲ, ಹಿಂದೂ ಮಾಡಿಲ್ಲ. ನೋಡ್ರಿ, ನನಗೆ ಅವ್ರಿಗೂ ಗೊತ್ತದ ಬಸನಗೌಡರಿಗೆ. ನನಗೆ ಪಾರ್ಲಿಮೆಂಟ್ನಲ್ಲಿ ಕರೆದು, ಅವಾಗ ನಾನು ಎಲ್ಲಿದ್ದ, ಹೆಗಡೆಯವ್ರ ಜೋಡಿ ಇದ್ದ. ನನಗೆ ವೆಂಕಯ್ಯ ನಾಯ್ಡು ಅವರು, ಅನಂತ್ ಕುಮಾರ್ ಅವರು, ಆಮೇಲೆ ಪ್ರಮೋದ್ ಮಹಾಜನ, ಮೂರು ಜನ ನನ್ನ ಸೆಂಟ್ರಲ್ ಹಾಲಿಗೆ ಬಂದು ನೀವು ಸ್ಪೀಕರ್ ರೂಮಿಗೆ ಬರಬೇಕು ಅಂತ ಹೇಳಿದ್ರು. ಅಲ್ಲಿ ಹೋಗಿ ಕೂತು ನಾವು ಮಾತಾಡಿದಾಗ ಏನು ಅಂದ್ರೆ, ಇಲ್ಲ ನಿನಗೆ ದೇಶದಲ್ಲಿ ಯಾವ ಮಂತ್ರಿ ಬೇಕೋ ಅದನ್ನು ನಾವು ಮಂತ್ರಿ ಕೊಡ್ತೇವೆ, ನೀನು ಬಿಟ್ಟು ವಾಜಪೇಯಿದವ್ರ ಜೊತೆ ಬರಬೇಕು ಅಂತ ಹೇಳಿದ್ರು. ಏಯ್ ಪ್ರಮೋದ, ಅವ್ರಿಗೆ ಹೇಳಿದ್ನ, ಪ್ರಮೋದ, ರಾಮಕೃಷ್ಣ ಹೆಗಡೆಕ್ಕಿಂತ ದೊಡ್ಡದೇನೋ ನಿಂದು ಮಂತ್ರಿಗೆ, ನಾನು ಸತ್ರ ಬರೋದಿಲ್ಲಪ್ಪ, ಆದ್ರೆ ಮುಂದೆ ಜೀವನದಲ್ಲಿ ನಾನು ಬೇರೆ ಪಕ್ಷ ಸೇರೋದಾದ್ರೆ ನಾ ಕಾಂಗ್ರೆಸ್ಗಂತೂ ಸೇರುವುದಿಲ್ಲ, ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಯಾಯ ಮಾಡ್ಯಾರ ಅವರು, ನಾ ಸೇರುವುದಾದ್ರೆ ನಿನ್ನ ಪಕ್ಷನೇ ಸೇರ್ತೀನಿ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದ. ಆದರೆ ಇವತ್ತು ಮಂತ್ರಿ ಮಾಡುವ ಇಚ್ಛಾ ಅದಲ್ಲ ಬಿಜಾಪುರ ಜಿಲ್ಲೆಯಲ್ಲಿ. ನನ್ನ ಸ್ನೇಹಿತದ ನಾವು ಯಾರೋ ಬಸನಗೌಡರು ಮಂತ್ರಿ ಮಾಡಿದ್ದ ಅಂತ ಹೇಳ್ದವ ನಾನು, ಅವ ಲಿಂಗಾಯತರವಲ್ಲ ಬಸನಗೌಡರು. ಈಗ ರವಿ ಪಾಟೀಲ್ರು ಅವ್ರಿಗೆ ವಿರೋಧ ಮಾಡ್ಯಾರ ಅಂತ ಹೇಳಿ ಅದನ್ನು ಭಾಳ ಜನ ಮಾತಾಡ್ತಾರ. ನಾ ಯಾವತ್ತೂ ಮಾಡ್ಲಿಕ್ಕೆ ಹೋಗಿಲ್ಲ. ಇವತ್ತು ದಾದಾಗೌಡ್ರು ಇದ್ದಿದ್ರೆ ಇದೆಲ್ಲ ಪರಿಸ್ಥಿತಿ ಗೊತ್ತಾಗ್ತಿತ್ತು, ಅವ ಹೆಂಗೆ MLA ಆದ, ಅವ್ನು ಯಾರು MLA ಮಾಡಿದ್ರು, ಇದೆಲ್ಲನೂ ಗೊತ್ತಾ ಆಗ್ತಿತ್ತು ಕಡೆ. ಆದ್ರೆ ಪಾಪ ಪುಣ್ಯಾತ್ಮ ಅವರು ಇವತ್ತು ನಮ್ಮ ನಿಮ್ಮ ಮಧ್ಯೆ ಇಲ್ಲ, ಅವ್ರು ಇದ್ದಿದ್ರೆ ಗೊತ್ತಾಗ್ತಿತ್ತು. ಹಿಂಗೆ ನೋಡ್ರಿ, ಇಂಥವೆಲ್ಲ ಅಪವಾದನೆಗಳು ನೋಡ್ರಿ. ಆ ಮೀಸಿ ಮಲ್ಲುಗ, ನಮ್ಮ ಬಳ್ಳೊಳ್ಳಿ ಮಲ್ಲನಗೌಡಗೆ ನಾವು ವಿರುದ್ಧ ಮಾಡೀನಿ ಅಂತ ಹೇಳ್ತಾರೆ. ಅವನೇ ನೋಡ್ರಿ, ಅವನೇ ಜಿಲ್ಲಾ ಪರಿಷತ್ದಾಗ ವಿರುದ್ಧ ಮಾಡೀನಿ ಅಂತ ಹೇಳ್ತಾರೆ. ಅವನು ಜಿಲ್ಲಾ ಪರಿಷತ್ ಮೆಂಬರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಂತೇಳಿ ಅವನು ಅತ್ಯಂತ ಅವತ್ತಿಂದ ಈಗ ಭಾಳ ದೊಡ್ಡ ದೊಡ್ಡ ಮನುಷ್ಯರಾಗ್ಯಾರ ಅವರು. ಅವರೆಲ್ಲ ಮರ್ತಾರ, ಅವ್ರು ಮರೆತು ಬಿಟ್ಟಾರೆಲ್ಲ. ಅದ್ರ ಬಗ್ಗೆ ನಾ ಏನೂ ಹೇಳಕ್ಕೆ ಹೋಗೋದಿಲ್ಲ. ಅವ್ರ ಪರಿಸ್ಥಿತಿ ಏನು ಇತ್ತು ಅನ್ನೋದು ಅವ್ರ ಮನಸ್ಸಿಗೆ ಅವರೇ ಖಾತ್ರಿ ಮಾಡ್ಕೊಳ್ಳಿ. ಆದರೂ ಕೂಡ ಇವತ್ತು ನಾ ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆಮೇಲೆ BG ಪಾಟೀಲ್ರು ಅವರು ನನ್ನ ಜೊತೆ ಇದ್ದವರು. ಆಮೇಲೆ ಅವ್ರು ಯಾವುದ್ಯಾವುದೋ ಕಾರಣಕ್ಕೆ ತಾವೇ ಬಿಟ್ಟು ಹೋಗ್ಯಾರಪ್ಪ, ನಾನೇನು ಬಿಟ್ಟು ಹೋಗತ್ತೆ ಎಂದೂ ಹೇಳಲಿಲ್ಲ. ರವಿ ಪಾಟೀಲ್ರಾಗಲಿ, BG ಪಾಟೀಲ್ರಾಗಲಿ, ನಮ್ಮ ಬಸನಗೌಡರಾಗಲಿ, ಇವರೆಲ್ಲರಿಗೆ ನಾನು ಸಂಪೂರ್ಣ ನಾನು ಸಹಕಾರ ಮಾಡಿದ್ದೀನಿ ಅವ್ರಿಗೆ. ಅವ್ರು ಬಹುಶಃ ಮರ್ತಾರ ಅವರೆಲ್ಲ. ಅದೇನು ಗೊತ್ತಿಲ್ಲದವರು ಕೆಲವೊಬ್ರು ಹೇಳ್ತಿರ್ಬೇಕು, ರಮೇಶ್ ಜಿಗಜಿಣಗಿ ಲಿಂಗಾಯತರಿಗೆ ದೊಡ್ಡ ಸಮಾಜಗಳಿಗೆ ಅನ್ಯಾಯ ಮಾಡ್ಯಾನ ಅಂತ ಹೇಳ್ತಿರ್ಬೇಕು. ನಾನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ ಅಂತಕ್ಕಂಥ ಮಾತನ್ನು ನಾನು ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಆಮೇಲೆ ನೋಡ್ರಿ, ಇನ್ನೊಂದು ಮನಗುಳಿ ಮಾಮ, ನಾ ಮಾಮನೇ ಹೇಳ್ತೇವೆ ಮನಗುಳಿ ಅವರು, ಅವ್ರು ಶಾಸಕರಿದ್ದಾಗ ಅವ್ರಿಗೂ ಕೂಡ ಅವರು ಮಂತ್ರಿ ಆಗಲಿ ಅಂಥೇಳಿ ನಾನು ಹಠ ಮಾಡಿ, ನಾನು ನಮ್ಮ ಪಕ್ಷದವ್ರ ಜೊತೆ ಹಠ ಮಾಡಿ ಹಿರಿಯರ ಜೋಡಿ ನಾನು ಮಾಡಿದ್ದೀನಪ್ಪ. ಆಮೇಲೆ ಟಿಕೆಟ್ ತಪ್ಸ್ಯಾರ ಇವರು ಅಂತ ಹೇಳ್ತಾರೆ. ನಾನು ಪಕ್ಷದ ಅಧ್ಯಕ್ಷನ ಅಥವಾ ಹೈಕಮಾಂಡ ನಾನ್ಯಾಕೆ ಇವ್ರದ್ದೆಲ್ಲ ಟಿಕೆಟ್ ತಪ್ಪಿಸ್ಲಕ್ಕೆ ಹೋಗಿ? ನಾ ಎಂದೂ ಕೂಡ ಅಂಥ ಕೆಲಸ ನಾನು ಮಾಡ್ಲಕ್ಕೆ ಹೋಗಿಲ್ಲ. ಯಾರ್ಯಾರು ನನಗೆ ಅನ್ಯಾಯ ಮಾಡ್ಯಾರಲ್ಲ, ನನಗೆ ಅನ್ಯಾಯ ಮಾಡಬೇಕಂತ ಯಾರು ಬಯಸಾರಲ್ಲ ಅವ್ರಿಗೂ ಕೂಡ ನಾ ಎಂದೂ ಶಾಪ ಹಾಕಿಲ್ಲ. ನಾ ಇಷ್ಟೇ ನನಗೆ ಅನ್ಯಾಯ ಮಾಡಿದವ್ರಿಗೆ ದೇವ್ರಿಗೆ ಅರ್ಜಿ ಹಾಕಿ, ದೇವರೇ ನಿನಗೆ ಬಿಡ್ತೀನಪ್ಪ ನಾನು, ಅವ್ರು ನೋಡಿ ಹಿಂಗೆ ಮಾಡ್ಯಾರ ನನಗಂತ ಹೇಳಿ ನಾ ಸುಮ್ಮನೆ ಕೂತ್ಬಿಟ್ಟಿನಿ. ಯಾರು ನಾನಂತೂ ಏನೂ ಮಾಡಿಲ್ಲ. ತಮ್ಮಷ್ಟಕ್ಕೆ ತಾವೇ ಒಬ್ಬೊಬ್ರು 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 ದೇವರ ಅವ್ರನ್ನ ಬಾಲ ಕತ್ತರಿಸಿ ಮನ್ಯಾಗ ಕುಂದಿರ್ತಾನೆ. ಇಷ್ಟು ಮಾತ್ರ ಈ ಸಂದರ್ಭ ಹೇಳ್ತೀನಿ.
ಸರ್, ಈಗ ಇನ್ನೊಂದು ರಾಜು ಅಲ್ಗೂರ್ ಏನಾದ್ರು ಕಣದಿಂದ ಹಿಂಸರಿಸಿ ಅಂತ ಹೇಳ್ತಾರೆ.
ಅವನ ಅಲ್ಲಪ್ಪ, ನಾನು ಲಿಂಗಾಯತರ ಅನ್ಯಾಯ ಮಾಡ್ಯಾನಂತ ನಾ ಎಲ್ಲರೂ ಹೇಳಿದ್ನಾ? ಅವನು ತಾನು ತನ್ನ ಮನಸ್ಸಿಗೆ ತಿಳ್ಕೊಂಡು ಹಂಗೆ ಹೇಳ್ತಾನ, ನಾನಂತೂ ಹೇಳಕ್ ಹೋಗಿಲ್ಲ. ಆದ್ರೆ ಪಕ್ಷದ ಪ್ರಚಾರಕ್ಕೆ ಹೋದಾಗ ಪ್ರಚಾರದಲ್ಲಿರ್ತಕ್ಕಂಥ ಏನು ಸಾಮೂಹಿಕ ಜನ ಇರ್ತಾರ, ಎಲ್ಲ ಪಕ್ಷದವ್ರು ಇರ್ತಾರ, ಹಿರಿಯರು ಇರ್ತಾರ, ಕಿರಿಯರು ಇರ್ತಾರ. ಅವ್ರು ಹೇಳೋದೇನು ಅಂತಂದ್ರೆ, ನೋಡ್ರಿ, ನೀವು ಗೆದ್ದು ಬಂದ್ರ 45 ವರ್ಷ ಯಾರಿಗೂ ತೊಂದರೆ ಮಾಡಿಲ್ಲ, ಜೀವನ ಯಾರಿಗೂ ತೊಂದರೆ ಮಾಡಿಲ್ಲ, ಯಾವ ಸಮುದಾಯಕ್ಕೆ ಮಾಡಿಲ್ಲ, ನೀವು ದಲಿತದಿ. ರಾಜು ಆಲ್ಗೂರ್ ಅವ್ರು ಗೆದ್ದು ಬಂದ್ರ ಅವ್ರು ಚಲೋ ಮನುಷ್ಯ ಇರ್ಬೋದು ರಾಜು ಆಲ್ಗೂರ್ ಅವರು. ಆದ್ರೆ ದಲಿತ ಸಂಘರ್ಷ ಸಮಿತಿಯ ಹುಡುಗ ತಮ್ಮೆಗಳು ಏನದಾರ, ಅದು ನಮ್ಮ ಸಮಾಜದ ವಿರುದ್ಧ ಕಾಲು ಕೆದರ್ತಾರೆ ಹಳ್ಳ್ಯಾಗ ಅನ್ನೋದು ಹೇಳಿದವರು ಜನ. ಅದನ್ನ ನಾನು ಯಾವತ್ತೂ ಕೂಡ ಅಂತಕ್ ಹೋಗಿಲ್ಲ. ಅದು ಏನಪ್ಪ DSS ಬಗ್ಗೆ ನಾನು ಒಬ್ಬ ದಲಿತ ಮನುಷ್ಯ ಅದೀನಿ, ಆ DSS ಬಗ್ಗೆ ನನ್ಗೆ ತುಂಬಾ ಗೌರವ ಇದೆ.
ಸೊಸೈಟಿ ಎದುರು
ನೋಡ್ರಿ, ಅದು HD ರೇವಣ್ಣವರು ಬಂಧನದಲ್ಲಿರ್ಬೋದು, ಅದು ಕಾನೂನು ವ್ಯವಸ್ಥೆ, ಅದು ನಮ್ದು ವ್ಯವಸ್ಥೆ ಅಲ್ಲ. ಕಾನೂನ ಹೆಂಗಿರ್ತದೋ ಹಂಗೆ ಆಗ್ತದಪ್ಪ ಅಷ್ಟೇ. ಅದ್ರ ಬಗ್ಗೆ ನಾ ಏನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಿಲ್ಲ.
ಅಲ್ಲ, ಮತದಾನದ ಮೇಲೆ ಇಫೆಕ್ಟ್ ಆಗುತ್ತೆ ಅಂತ, ಮತದಾನದ ಮೇಲೆ ಇಫೆಕ್ಟ್ ಆಗುತ್ತೆ.
ಎಫೆಕ್ಟ್ ಆಗುತ್ತೆ.
ಮತದಾನದ ಮೇಲೆ ಏನು ಎಫೆಕ್ಟ್ ಆಗ್ತದೆ?
ಮತ್ತು ನಿಮ್ಮ ಅದು ನಿಮ್ಮ ಮೈತ್ರಿ ಅದು.
ಏನೂ ಆಗೋದಿಲ್ಲ. ಯಾವುದು ಒಂದು ಪೈಸದಷ್ಟು ಅದ್ರ ಪರಿಣಾಮ ಉತ್ತರ ಕರ್ನಾಟಕದಲ್ಲಿ ಆಗೋದಿಲ್ಲ.
ಅಂದ್ರೆ ಈಗ ಈ ರಾಸಲೀಲೆ ಪ್ರಕರಣ ಬಿಜೆಪಿಗೂ ಮುಜುಗರ ತಂದೈತೆ ಅನ್ನುವಂಥದ್ದು ಚರ್ಚೆ. ಈ ರೇವಣ್ಣವರ ಪುತ್ರನಿಂದ ಪ್ರಜ್ವಲ್ ರೇವಣ್ಣ ರಾಸಲೀಲೆ ಬಿಜೆಪಿಗೂ ಮುಜುಗರ ತಂದೈತೆ.
ಬಿಜೆಪಿ ಅವ್ರಿಗೆ ಯಾಕೆ ಬರ್ತದೆ ಮುಜುಗರ? ಅವ್ರ ಪಕ್ಷದವ್ರಿಗೆ ಅದೇನು ಆಗೋದಿಲ್ಲ.
ಮೈತ್ರಿ ಆಗಿದ್ದಕ್ಕೆ ಸ್ವಲ್ಪ
ಅದೇನು ತಲೆಯಾಗ ತೆಗೆದು ಬಿಡ್ರಿ, ಅದು ಯಾವ ಮುಜುಗರನು ಆಗೋದಿಲ್ಲ, ಏನೂ ಆಗೋದಿಲ್ಲ.
ಈಗ ಸರ್, ಡಿಸಿಷನ್ ಇದು ಜಾಸ್ತಿ ಆದ್ರಿಂದ ಚುನಾವಣಾ ಆಯೋಗಕ್ಕೆ ಕೆಲವರು ಡಿಮ್ಯಾಂಡ್ ಮಾಡ್ತಿದ್ದಾರೆ, ನಿಮ್ಮ ಪಕ್ಷದಿಂದನೂ ಮನವಿ ಮಾಡಿದ್ದಾರೆ. ಅಂದ್ರೆ ಸ್ವಲ್ಪ ಟೈಮ್ ಅನ್ನ
ನಾವು ಅದ್ರ ಬಗ್ಗೆ ಮನವಿ ಮಾಡ್ಕೋತೇವಪ್ಪ DC ಅವರು ಅಷ್ಟು ಹೇಳಿ.
ಸರ್, ಇನ್ನೊಂದು ಎಚ್ ಸಿ ಮಹದೇವಪ್ಪ ಅವರು ಮಿನಿಸ್ಟರ್ ಪ್ರಚಾರ ಸಭೆಯಲ್ಲಿ ಎಚ್ ಸಿ ಮಹದೇವ, ನೀವು ಕಳೆದ 6 ಬಾರಿ ಇಲ್ಲಿ 3 ಬಾರಿ ಚಿಕ್ಕೋಡಿ 3 ಬಾರಿ ಆಗಿ ಆಯ್ಕೆ ಆಗ್ಯಾರ ರಮೇಶ್ ಜಿಗಜಿಣಗಿ ಅವರು. ಅವ್ರು ಆರಾಮ್ ಸಂಪಾಗಿದಾರ, ವೋಟ್ರು ಬೇಡ ಅಂತಾರೆ, ಇಂಥವ್ರು ನೀವು ಗೆಲ್ಲಿಸ್ತೀರಾ ಅಂತ ಕೇಳ್ತಾರೆ.
ಓಟ ಬೇಡ ಅಂತ ನಾ ಎಂದೂ ಅಂದಿಲ್ಲ. ಅದು ಅವರಿಗೆ ಅವ್ರು ಏನು ಹೇಳ್ತೀರಿ, ಭಯ ಭಯ. ರಮೇಶ್ ಜಿಗಜಿಣಗಿ ಭಯ ಎಷ್ಟು ಅನ್ನೋದು ನೀವು ತಿಳ್ಕೊರಿ ನನ್ನ ಸ್ನೇಹಿತರು. ರಮೇಶ್ ಜಿಗಜಿಣಗಿ ಅವೇನು ಕಾಡ್ಯ ಅಲ್ಲ ಅಥವಾ ದೆವ್ವ ಅಲ್ಲ. ಆದ್ರೆ ರಾಜಕಾರಣದಲ್ಲಿ ವಿರೋಧ ಇರ್ತಕ್ಕಂಥ ಜನರಿಗೆ ಎಷ್ಟು ಭಯ ಅನ್ನೋದು ತಿಳ್ಕೊರಿ. ಅದಕ್ಕೆ ಕಾರಣ ಏನೂ ಇಲ್ಲ. ಒಂದಿನ ನಾನು ಜಾತಿ ಮಾಡಲಿಲ್ಲ, ಜಾತಿಗೆ ಅನ್ಯಾಯ ಮಾಡ್ಲಕ್ಕೆ ನಾನು ಬಿಡಲಿಲ್ಲ. ಹಿಂದೆ ಇವ್ರು ನೋಡ್ರಿ, 25,000 ಕೋಟಿ ಹಣವನ್ನು ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು ತೆಗೆದು ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಕೊಟ್ಟರು. ಒಬ್ಬರೇ ದನಿ ಎತ್ತದೇನ್ರಿ? ರಾಜು ಆಲ್ಗೂರ್ ಅವ್ರು ಎತ್ತದ್ರ ಕಾಂಗ್ರೆಸ್ ಅಧ್ಯಕ್ಷ. ಇವತ್ತು ಮಹಾದೇವಪ್ಪ ಅದೇ ಕೇಂದ್ರದ ರಾಜ್ಯದಲ್ಲಿ ಅದೇ ಮಂತ್ರಿ ಅದನ್ನ ಸಮಾಜ ಕಲ್ಯಾಣ ಎತ್ತದನ. ಹಿಂದೆ ಇಂಥ ಒಂದು ಸಮಯ ಬಂದಾಗ ನನ್ನ ರಾಜೀನಾಮೆ ಕ್ಯಾಬಿನೆಟ್ನಲ್ಲಿ ರಾಜೀನಾಮೆ ಕೊಟ್ಟಿದ್ದೆ ನಾನು. ಆದ್ರೆ ಅವತ್ತಿನ ಹಿರಿಯರು ಬೇಡ, ರಾಜೀನಾಮೆ ಕೊಡಬೇಡ, ನೀನು ಏನು ಪ್ರಪೋಸಲ್ ಕೊಟ್ಟಿದ್ದೀ ಅದನ್ನು ನಾವು ಮಂಜೂರಿ ಮಾಡ್ತೇವೆ ಅಂತ ಹೇಳಿದ ಮೇಲೆ ನಾನು ಸುಮ್ಮಾಗೀನಿ. ಇವತ್ತು ಅದೇನು ಆ ಗಂಗಾ ಕಲ್ಯಾಣ ಯೋಜನೆ ಅದೇನು ಸುಮ್ಮನೆ ಬಂದ್ಬಿಡ್ತಾ? ಅಥವಾ ನನ್ನ ಹಾಸ್ಟೆಲ್ಗಳು ಇವತ್ತು ರಾಜ್ಯದಲ್ಲಿ ಹಾಸ್ಟೆಲ್ಗಳು ಮಾಡಿದವಪ್ಪ, ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಅದೇನು ಸುಮ್ಮನೆ ಆಯ್ತಾ? ಎಲ್ಲ ಕಾರಣಕ್ಕೆ ನಾನು ಹೊಡೆದಾಟ ಮಾಡದೆ ಅವತ್ತು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಅನ್ನೋ ಕಾರಣಕ್ಕೆ ಇವೆಲ್ಲವೂ ಕೂಡ ಆಗ್ಯಾವ. ಇವರಂತ ಸಣ್ಣ ಮನಸ್ಸು ನನಗಂತೂ ಇಲ್ಲ. ದೇವರು ಬಹಳ ದೊಡ್ಡ ಮನಸ್ಸು ಕೊಟ್ಟಾನ. ಯಾಕಂದ್ರೆ ಸಂಕೋಚ ಮನೋಭಾವನೆ ಅಂತಾರಲ್ಲ, ನಮ್ದು ಅಟ್ಟೆ ಜಾತಿ ಕುಂಡಳಿ ಒಳಗೆ ಅಡ್ಡಾಡೋ ಮನುಷ್ಯ ನಾನಲ್ಲ. ಸಮಾಜವನ್ನು ಬಿಟ್ಟು, ಸಮಾಜ ಎದಕ್ಕೆ ಬೇಕು? ಸಂಘಟನೆಗೆ ಬೇಕು. ಸಮಾಜದ ಅದು ಕೆಲಸ ಬೇರೆ. ಆದ್ರೆ ರಾಜಕಾರಣದಲ್ಲಿ ಸಮಾಜ ಪಮಾಜ ನಡೆಯುವುದಿಲ್ಲ. ಎಲ್ಲ ಸಮಾಜಗಳು ಒಟ್ಟಿಗೆ ಕರ್ಕೊಂಡು ಹೋದ್ರೆ ಒಳ್ಳೆಯ ಸುಂದರವಾದಂಥ ರಾಜಕಾರಣ ಆಗ್ತದೆ ಅನ್ನೋದು ರಾಮಕೃಷ್ಣ ಹೆಗಡೆ ಮತ್ತು ಪಟೇಲರಿಂದ ಕಲ್ತವನು ನಾನು. ನನಗೆ ಯಾರು ಬುದ್ಧಿ ಆ ವಿಷಯದಾಗ ಹೇಳುವುದಿಲ್ಲ.
ಸರ್, ಮೋದಿ ಮುಖ ನೋಡಿ ಹೋದ್
ನೋಡ್ರಿ, ಅದು ಹೇಳ್ತಾರೆ ಅವರು ಕಾಂಗ್ರೆಸ್ನವರು, ಅವರು ಹೊಟ್ಟೆ ತುಂಬಿಸ್ಕೊಳಕ್ ಹೇಳ್ತಿರ್ಬೇಕಪ್ಪ. ಆದ್ರೆ ನೋಡ್ರಿ, ಒಂದು ಮಾತಂತೂ ನಿಜ, ಜಗತ್ತಿನ ಯಾವ ಶಕ್ತಿಯೂ ಕೂಡ ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಸ್ಪಷ್ಟವಾದಂಥ ಅಭಿಪ್ರಾಯ. ಯಾಕಂತಂದ್ರೆ ಭಾಳ ಹತ್ತಿರದಿಂದ ನಾನು ಇದ್ದವನು ಅವ್ರ ಜೋಡಿ, ಅವ್ರ ಕೆಲಸಗಳು ಅವ್ರು ನೋಡ್ರಿ ಅಂತ ಪುಣ್ಯಾತ್ಮ. ನೀವು ಅರ್ಥ ಮಾಡ್ಕೊರಿ, ನಮ್ಮ ಮನೆಯೊಳಗೆ ನಮ್ಮ ತಾಯಿ ಸತ್ರ ಯಾರ್ಯಾರೇ ಒಂದು ತಾಸಿನಾಗ ಹೋಗಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗ್ತಾರೇನ್ರಿ? ಇದು ಹೇಳ್ರಿ ನೋಡೋಣ. ನಾವು 8 ದಿವಸ 10 ದಿವಸ ನಮ್ಮ ತಾಯಿ ತಂದೆ ಸತ್ರ ನಾವು ಮನೆ ಬಿಟ್ಟು ಹೊರಗೆ ಬರುವುದಿಲ್ಲ. ಆ ಪುಣ್ಯಾತ್ಮ ಒಂದು ತಾಸಿನಾಗೆ ತನ್ನ ದೇಶ ದೊಡ್ಡದು, ನನ್ನ ತಾಯಿ ದೊಡ್ಡಕ್ಕೆ ಅಲ್ಲ, ನನ್ನ ತಂದೆ ದೊಡ್ಡವಲ್ಲ ಅಂತ ಹೇಳ್ಕೊಂಡ ಮನುಷ್ಯ ದೈವ ಪುರುಷ. ಅವ್ರ ಬಗ್ಗೆ ನಾನು ಇದಕ್ಕಿಂತಲೂ ಹೆಚ್ಚಿಗೆ ಏನೂ ಹೇಳೋದಿಲ್ಲ.
ಯತ್ನಾಳ್ ಅವರಿಗೆ ಮುಖ್ಯಮಂತ್ರಿ ಹೇಳಿ ರಾಜು ಆಲಗೂರು.
ಎದಕ್ಕೆ ರಾಜು ಆಲ್ಗೂರ್ಗೆ ಅವ್ಯಾವ ಹೇಳವ್ರಿ? ರಾಜು ಆಲಗೂರ ಯಾವ ನಾನು BJP ಚಿಂತೆ ಅವನ್ಗೆ ಯಾಕ ಅಂತ ತನ್ನ ಚಿಂತೆ ಮಾಡ್ಕೋ ಅಂತ ಹೇಳು, ತಾ ಗೆದ್ದು ಬರೋದು ಚಿಂತೆ ಮಾಡಂತ ಹೇಳ್ರಿ. ಅವ್ರು ನೋಡ್ರಿ, ನೀವು ಹತಾಶರಾಗ್ಯಾರ. ನಮಗೆ ಹೇಳ್ತಾರ ಹತಾಶ. ನಮ್ಮ ಜೀವನದಾಗ ನಾನಂತೂ ಎಂದೂ ಹತಾಶೆ ಆಗೋದಿಲ್ಲ. ಯಾಕಂದ್ರೆ ನನ್ನ ಹಣೆ ಬರ ಜನರ ಕೈಯಲ್ಲಿದೆ. ಜನ ಬೇಕಂದ್ರೆ ಓಟ್ ಹಾಕ್ತಾರ, ವಲ್ಲ ಅಂದ್ರೆ ಬಿಡ್ತಾರಪ್ಪ ಅಷ್ಟೇ. ಅದನ್ನ ಮತ್ತೆ ನೀವು ಏನ್ರ ಬರೀಲಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ಹೌದ್ರಿ, ನಮ್ಮ ಹಣೆ ಬರದ ಗೆಲ್ಲದಿದ್ದರೆ ಗೆಲ್ತೇವಪ್ಪ, ಗೆದ್ದಿದ್ರೆ ಗೆಲ್ತೇವೆ. ಇವ್ಯಾರ ತಪ್ಸವ, ಇವ್ಯಾರು ಹೇಳವ ಇವು ರಾಜು ಆಲಗೂರವ್ರು. ಅವ್ನು ನನ್ನ ವಿರೋಧ ಒಬ್ಬ ಕ್ಯಾಂಡಿಡೇಟಪ್ಪ ಅಷ್ಟೇ. ಅವ್ರಿಗೆ ಎಲ್ಲರಿಗೂ ಏನಾಗದ, ರಮೇಶ್ ಜಿಗಜಿಣಗಿ ಇದು ಅವರು ಮೊದಲೇ ಭಾಳ ಚಂದ ಯೋಚನೆ ಮಾಡಿದರು. ಅವರು ಅಲ್ಲ ಅಂತ ಭಾಳ ಜನರ ಮುಂದೆ ಹೇಳಿದ್ರು ಇಲೆಕ್ಷನ್ ನಿಂದಿರ್ಲಾಕ. ಈ BJPಗೆ ಏನ್ರಿ ಎಡವಟ್ಟಾದ್ರೆ ನಾವು ನಿಂದಿರ್ಬೇಕು ಅನ್ನೋದು ಅವ್ರ ತಲೆಯಾಗ. ಅದು ಏನೇನು ಇತ್ತು ದೇವ್ರ ತಂದ ನನಗೆ ಹಾಕ್ಬಿಟ್ರು ಇಲ್ಲಿ. ಹಿಂಗಾಗಿ ಅದು ಹತಾಶರಾಗ್ಯಾರ ನೋಡ್ರಿ ಒಂದೇ ಮಾತು.
ಫಲಿತಾಂಶ ಏನಾಗ್ಬೋದು ಸರ್?
ಫಲಿತಾಂಶದ ನೋಡ್ರಿ, ಫಲಿತಾಂಶದ ಬಗ್ಗೆ ಯಾರೂ ಚಿಂತೆ ಮಾಡೋದಿಲ್ಲ. ನಮ್ಮ ಕಾರ್ಯಕರ್ತರು ಮಾಡುವಂಗಿಲ್ಲ, ಬೇರೆ ನನ್ನ ಸ್ನೇಹಿತರು ಮಾಡುವಂಗಿಲ್ಲ. ಖಂಡಿತವಾಗಿ ನಾನು ಗೆಲ್ತೀನಿ, ಒಂದು ಹೋಟ್ಲೇರು ಗೆಲ್ತೀನಿ.
ಕಾರಜೋಳರು ಪ್ರಚಾರಕ್ಕೆ ಬಂದಿಲ್ಲ.
ಆದ್ರೆ ಹೆಚ್ಚಿಗೆ ಬಂದ್ರೆ ಹೋದ ವರ್ಷಕ್ಕಿಂತಲೂ ಒಂದು ಹೋಟ್ಲೇರೆ ಹೆಚ್ಚಿಗೆ ಗೆದ್ದಿತೀನಿ, ಇಲ್ಲ ಒಂದು ಹೋಟ್ಲೇರೆ ಗೆಲ್ತೀನಿ. ಯಾಕಂದ್ರೆ ನಾನು ನೋಡ್ರಿ 45 ವರ್ಷ ರಾಜಕಾರಣ ಮಾಡೀನಿ, ಇವ್ರಿಗತ್ತೆ ಚಟ್ಟೆ ಪುಟ್ಟೆ ಮಾಡಿಲ್ಲ. ಜನರು ಬರೇ ನಾಡಿ ಮಿಡಿತ ಮೇಲೆ ನನಗೆ ಗೊತ್ತಾಗ್ತದೆ. ನಾನು ಅರುಣ್ ಶಾಪುರ್ ಸಾಹೇಬರಿಗೆ ಹೇಳಿದೆ, ಇದೇ ಚುನಾವಣೆಗೆ ಬಂದಾಗ ನನಗೆ ಟಿಕೆಟ್ ಸಿಕ್ತು, ಸಿಕ್ಕ ಒಂದಿನ ಇಬ್ಬರು ಕೂಡ ಹಾದೇವ್ ಹಳ್ಳ್ಯಾಗ. ಅದು ಒಂದೇ ದಿನದ ಮೇಲೆ ಹೇಳೀನಿ, ಕೇಳ್ರಿ ಅವ್ರು ಇಲ್ಲೇ ಮಕ್ಕಳಿಗಾದ್ರೆ ಏನು ಹೇಳಿದೆ ನೋಡುವಾರು, ಈ ಚುನಾವಣೆಯಲ್ಲಿ 100% ಜನ ನಾನು ಗೆಲ್ಲಿಸ್ತಾರ ಅನ್ನೋ ವಿಶ್ವಾಸ ನನಗದ ಅಂತ ಹೇಳಿ ಈಗೂ ವಿಶ್ವಾಸ ಅದ, ಅಷ್ಟೇ ಪ್ರೀತಿ ಅದ ಜನರ ಮೇಲೆ. ನೋಡ್ರಿ, ಒಬ್ಬ ಮನುಷ್ಯನಿಗೆ ಟಿಕೆಟ್ ತಗ್ಸ್ತದ ಅಂತ ಹೇಳಿ ನಾನು ತಾಯಿ ತಂದೆ ನಾನು ಅಣ್ಣತಮ್ಮರು ಚಿಂತೆ ಮಾಡ್ಬೋದು. ಆದರೆ ಜನ, ಸಾಮಾನ್ಯ ಜನ, ನನ್ನ ಮತದಾರರು ನನಗೆ ನೋಡಿರ್ತಿ ಅದು ಏನೇನು ತೊಂದರೆ ಆಯಿತು, ಹೆಲ್ತ್ ಪ್ರಾಬ್ಲಮ್ ಆಯಿತು, ಎಲ್ಲನೂ ಆಯಿತು. ಅವು ಏನು ಹೇಳ್ತಿದ್ದು ಜನ ಅಂದರೆ, ಏ ಮುತ್ಯ ನಿನ್ನ ಟಿಕೆಟ್ ತೊಗೊಂಬಾರು, ನೀ ಸತ್ರು ನಿನ್ನ ಹೆಣಕ್ಕೆ ಓಟ್ ಹಾಕ್ತೇವೆ ಅಂತ ಹೇಳ್ತಾರಲ್ಲ, ಇದಕ್ಕಿಂತಲೂ ಪ್ರೀತಿ ಯಾವ್ದದ ರೀ? ನೀವೇ ಹೇಳ್ರಿ ದಯವಿಟ್ಟು. ಇದು ಜನರ ಪ್ರೀತಿ ಹೌದಾ ಇಲ್ಲ? ಮತ್ತು ಅದಕ್ಕಾಗಿ ನಾ ಹೇಳ್ದೆ, ಒಂದೇ ದಿನ ಚುನಾವಣೆ ಹೋಗಿ ಬಂದ್ರೆ ನಾ ಪಲ್ಸ್ ರೇಟ್ ಮೇಲೆ ಜನ ನಾನು ಗೆಲ್ಲಿಸ್ತಾರ ಅಂತ ಗೊತ್ತಾಯ್ತಪ್ಪ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಿ, ಯಾವ ಕಾರಣಕ್ಕೂ ಈ ಕ್ಷೇತ್ರದಲ್ಲಿ ನನ್ನ ಜನ ಸೋಲಿಸೋದಿಲ್ಲ. ನನ್ನ ಮೇಲೆ ಪ್ರೀತಿ ಅದರ, ನಾನು ಒಂದೇ ಸಮಾಜ, ನಾನು ದಲಿತರೇ ಪ್ರೀತಿ ಅದರ ಅಂತಲ್ಲ, ಎಲ್ಲ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರನ್ನ ಸುಮಾರು 45 ವರ್ಷಗಳ ಕಾಲ ನಾನು ಜೊತೆ ಇಟ್ಕೊಂಡು ಹೊಂಟೀನಿ, ಅವ್ರನ್ನ ಹೆಗಲ ಮೇಲೆ ಕುಂದಿರಿಸ್ಕೊಂಡಿನಿ. ಅಷ್ಟು ಚೆನ್ನಾಗಿ ನಾನು ರಾಜಕಾರಣ ಮಾಡಿ, ಬರೀ ನಾನು ದಲಿತರನ್ನೇ ನಾನು ಹೆಗಲ ಮೇಲೆ ತಲೆ ಮೇಲೆ ಕುಂದಿರಿಸಿಲ್ಲ, ಅವ್ರಿಗೆ ಏನು ಬೇಕೋ ಎಲ್ಲ ಕೆಲಸ ಮಾಡ್ತೀನಿ. ಆದ್ರೆ ರಾಜಕಾರಣದಲ್ಲಿ ಅವ್ರನ್ನ ಬಹಳ ನನ್ನ ಹತ್ತಿರಕ್ಕೆ ಬಿಟ್ಟಿಲ್ಲ, ಅವ್ರಿಗೆ ಹೇಳಿ ಡಿಸ್ಟೆನ್ಸ್ ಕಾಯ್ಕೊಂಡಿದ್ದೀನಿ ನಾನು. ಕಾರಣ ಏನು ಅಂದ್ರೆ, ಏನಪ್ಪ ಚಂತನ ಇವ್ರು ದಲಿತರೇ ಇದ್ದಾರೆ ಅಂತಂದ್ರೆ ಬೇರೆ ಜನ ನಮ್ಮ ಹತ್ರ ಯಾಕೆ ಬರ್ಲಕ್ಕೆ ಹೋಗ್ತಾರೋ, ಬರೋದಿಲ್ಲ. ಆದರೆ ಅದಕ್ಕಾಗಿ ನನಗೆ ಸಂಪೂರ್ಣ ವಿಶ್ವಾಸದ ಈ ಕ್ಷೇತ್ರದಲ್ಲಿ ನನ್ನ ಜಯ ಖಾತ್ರಿ ಅನ್ನೋದು ನನಗೆ ಬಹಳ ಮನಸ್ಸಿಗೆ ತುಂಬ ಸಂತೋಷ ತಂದದ.
ಸರ್,
ಅವರು ಹಾಕೋರು ಹಾಕ್ತಾರೆ, ಬಿಡೋರು ಬಿಡ್ತಾರೆ. ಇನ್ನು ಅಕ್ಕ ಹೆಚ್ಚಿಗೆ ಏನಿಲ್ಲಪ್ಪ, ಯಾರು ಇಚ್ಛೆ ಆದ ಅವ್ರು ಹಾಕ್ತಾರ. ನೋಡ್ರಿ, ನಾನು ಯಾವ ಮೈನಾರಿಟಿಗೂ ಅನ್ಯಾಯ ಮಾಡಿಲ್ಲ, ಬೇರೆ ಯಾರಿಗೂ ದಲಿತರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ರಿ. ಅವ್ರು ಯಾಕೆ ಓಟ್ ಹಾಕಂಗಿಲ್ಲ? ಹಾಕ್ತಾರ ವಿಶ್ವಾಸ ನನ್ನ ಮನಸ್ಸಿನಲ್ಲಿ ಅದ. ಯಾರು ಬಿಡ್ತಾರೆ ಬಿಡ್ತಾರಪ್ಪ, ನಾ ಅದಕ್ಕೆ ಏನು ಮಾಡೋದು?
ಸರ್, ಈಗ ಗೋವಿಂದ ಕಾರಜೋಳ ಈ ಮುಗ್ದದಲ್ರಿ
ಇಲ್ಲ, ಗೋವಿಂದ ಕಾರಜೋಳ ತಾನೇ ಸ್ವತಃ ನಿಂತಾನೆ. ಈಗ ಮುಗಿದ ಮೇಲೆ ನಾನೇ ಹೇಳೀನಿ. ಅಲ್ಲಿ ನನ್ನ ಸ್ನೇಹಿತ ಗದ್ದಿಗೌಡ, ನನ್ನ ಸ್ನೇಹಿತ, ಬಾಲ್ಯ ಸ್ನೇಹಿತ, ಅವನು ಗೆಲ್ಲಬೇಕು, ನೀನು ಇಲ್ಲಿ ಬಂದು ಏನು ಮಾಡ್ಲಕ್ಕೆ ಹೋಗಬೇಡ, ನೀನು ಅಲ್ಲೇ ಕ್ಯಾನ್ವಾಸ್ ಮಾಡು, ಪ್ರಚಾರ ಮಾಡು ಅಂತ ಹೇಳಿ ಅವ್ರಿಗೆ ಹೇಳಿ ಬಿಡಿಸ್ದವ್ ನಾನು ಅಲ್ಲೇ.
ಕ್ಷೇತ್ರ ಈ ಚುನಾವಣೆ ಸಂದರ್ಭದಲ್ಲಿ.
ಅಲ್ರಿ, ನಾವು ಅದನ್ನು ಹೇಳ, ನಾನು ಬಡ ಮನುಷ್ಯ, ನನ್ನ ಮಕ್ಕಳು ಓದಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಹೆಂಡತಿ ಒಂದಿಟ್ಟು ಜಮೀನು ತಗೋತು, ಮಕ್ಕಳು ಓದಿಲ್ಲ ಅಂತೇಳಿ. ನಾನು ಬಡ ಮನುಷ್ಯ ಅದೇನಪ್ಪ, ನಾನೇನು ಸಂಸ್ಥೆ ಕಟ್ಟಿಲ್ಲ, ಮುಕುಳಿ ಬಡ್ಡ್ಯಾಗ ಬ್ಯಾಂಕ್ ಚೇರ್ ಇಲ್ಲ, ಆಮೇಲೆ ಚೇರ್ಮನ್ ಇಲ್ಲ, ಏನಿಲ್ಲಪ್ಪ. ಮುಂಜಾನೆ 8 ಗಂಟೆಗೆ ಬಡವ್ರ ಕೆಲಸ ಶುರು ಆಯಿತು ಅಂದ್ರೆ ರಾತ್ರಿ 7 ಗಂಟೆ ತನಕ ಬಡವ್ರನ್ನ ಮಾತ್ರ ಕೆಲಸ ಮಾಡ್ತೀನಿ. ನಾ ಬಡ ಮನುಷ್ಯ, ಆದ್ರೆ ನೋಡ್ಲಕ್ಕೆ ಮಾತ್ರ ಚಂದ ಅದ ನನ್ನ ಸಂಸಾರ, ನನ್ನ ಮಕ್ಕಳು ಚಂದ ಅದ, ಸಂಸಾರ ಚಂದ ಅದ, ಎಲ್ಲ ಅದ. ಆದ್ರೆ ರೊಕ್ಕಿಲ್ಲ ನನ್ನ ಹತ್ರ. ನಾನು ಪುಕಟ್ ಗಿರಾಕಿ ಅಂತ ಹೇಳಿಲ್ಲ. ಒಂದಿನ ಪುಕಟ ನೀವು ಕೆಲಸ ಮಾಡ್ರಿ, 5 ವರ್ಷ ಪುಕಟ ನಿಮ್ಮ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಮುಂದೂ ಅಷ್ಟೇ ನಂದು. ಆದ್ರೆ ನಾನೇನು ರೊಕ್ಕ ಹಣ ಅವೆಲ್ಲ ಮಾಡ್ಲಕ್ಕೆ ಹೋಗೋದಿಲ್ಲ. ಅವ್ರು ಮಾಡ್ತಿದ್ರೆ ಮಾಡಲಿ, ಅದನ್ನು ಪ್ರತಿಪಕ್ಷದವ್ರು ಮಾಡ್ತಾರೆ.
ಪ್ರತಿಪಕ್ಷಗಳು.
ಅವ್ರ ಹತ್ರ ಬೇಕಾದಷ್ಟು ಹಣ ಅದ, ಸರ್ಕಾರದ. ಆಮೇಲೆ ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅದ ಕಾಂಗ್ರೆಸ್, ಅವ್ರ ಶಿಷ್ಯ ಇವರು, ಅವರು ಹಣ ಕೊಡ್ತಾರ, ಕೊಡ್ಬೋದು. ಆಮೇಲೆ ಇಲ್ಲಿದ್ದವರು ಕೊಡ್ಬೋದು. ಅದಕ್ಕೆ ನಾವೇನು ಮಾಡ್ಲಕ್ಕೆ ಬರೋದಲ್ಲ. ಆದ್ರೆ ಅದು ಎಲ್ಲರೂ ಸಾವುಕಾರ ಅದಾರ ಹಿಂದಿದ್ದವ್ರು, ಒಬ್ಬರ ಇಬ್ಬರು ಅಂತೇಳಿ.
ಸರ್, ಈಗ ನೀವು ಚುನಾವಣೆ
ಬಡವ ಆಸ್ತಿ ಅದ ರೀ ನಂದು, ಕಿಶದಾಗ ರೊಕ್ಕಿಲ್ಲ ಬಾ, ನಾನು 100 ರೂಪಾಯಿ ಅದು ತೋರಿಸ್ತೀನಿ, ಕಿಶದಾಗ ರೊಕ್ಕ ಇರಂಗಿಲ್ಲ. ಬಡವ ಅಂತಂದ್ರೆ ಏನು, ಅದು ನನ್ನ ಹೆಂಡತಿ ಮಾಡೋದು, ನಾ ಮಾಡಲಿಲ್ಲ. ರೊಕ್ಕ ಕೊಟ್ಟ ನಾನೇ 4,000 ರೂಪಾಯಿಗೆ ಒಂದೊಂದು ಎಕರೆ ಜಮೀನು ತೊಗೊಂಡಿನ್ರಿ. ಇವತ್ತು ಒಂದೊಂದು ಕೋಟಿ ಆಗ್ಯಾವ, ನಾನೇನು ಮಾಡ್ಲಪ್ಪ ಅದಕ್ಕೆ? ಏನೇನೋ ಆಯಿತು, ಸುಡುಗಾಡ ಆಯ್ತು. ಆದ್ರೆ ಅದು ಅಲ್ರಿ, ಅವ್ರು ಎಷ್ಟರೇ ಕೋಟಿ ಅನ್ನೋ ಇನ್ನ ನೀವು ಕಮ್ಮಿ ಬರ್ದಿರಿ. ನೀವು
ಅಲ್ಲ ಸರ್, ನೀವು ಅಫಿಡವಿಟ್ ಸಲ್ಲಿಸಿದ್ದು ಹೇಳಿದಾರೆ.
ನೋಡಪ್ಪ, ಸಲ್ಸದಂತೂ ಸಲ್ಸಿನಿ ಅಷ್ಟು ನನ್ನ ಕಾನೂನು ಪ್ರಕಾರ ಎಷ್ಟು ಸಲ್ಸಿನಿ. ಆದ್ರೆ ನನ್ನ ಆಸ್ತಿ ಭಾಳ ದೊಡ್ಡದದಪ್ಪ, ಅದು ನಾ ಮಾಡಿಲ್ಲ. ಅದು ಹಾಗಾದ್ರೆ ಅದು ತಾನೇ. ನಾ ಏನು ಮಾಡಿ, ನಾ ಯಾರಿಗೆ ಬಿಕ್ಕಿ ಬೇಡಿಲ್ಲ, ರೋಡ್ ಹಾಕಿಲ್ಲ, ರೊಕ್ಕ ತೊಗೊಂಡಿಲ್ಲ, ಏನೂ ಮಾಡಿಲ್ಲಪ್ಪ. ಎಲ್ಲ ನನ್ನ ಮಕ್ಕಳ, ನನ್ನ ಮತ್ತು ನನ್ನ ಮಕ್ಕಳ ಪರಿಶ್ರಮದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ, ನನ್ನ ಹೆಂಡತಿಯ ಸಹಕಾರದಿಂದ ಬೆಳೆದಿರ್ತಕ್ಕಂಥ ನನ್ನ ಆಸ್ತಿ.